ನಮಸ್ತೆ. ಸಾಯಂಕಾಲ ರೂಮಿನ ಬಾಗಿಲನ್ನು ಯಾರೋ ಜೋರಾಗಿ ಬಡಿತಿದ್ರು. ಆ ಶಬ್ದಕ್ಕೆ ನನಗೆ ಎಚ್ಚರ ಆಯಿತು. ನನಗೆ ನಿದ್ದೆಯಿಂದ ಎದ್ದೇಳೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇರಲಿಲ್ಲ. ಹೇಗೋ ಎದ್ದು ಬಾಗಿಲ ಹತ್ರ ಹೋಗಿ ಬಾಗಿಲು ತೆಗೆದೆ. ಬಾಗಿಲು ತೆರೀತಿದ್ದಂತೆ ಅಗಸ್ತ್ಯನ ಕೋಪದಿಂದ ಕೂಡಿದ ಮುಖ ಕಾಣಿಸ್ತು. ನಾನು ನಗ್ತಾ ಮಾತನಾಡ್ಸೋಕೆ ಮುಂಚೆಯೇ ಅವನು ನನ್ನ ಕೈಗೆ ಒಂದೇಟು ಕೊಟ್ಟ. ಅಷ್ಟೇ, ನನ್ನ ತಲೆ ಗಿರ್ರೆನಿಸಿ ಕಣ್ಣಲ್ಲಿ ನೀರು ಬಂತು. ಒಂದು ಕ್ಷಣವೂ ಯೋಚಿಸದೆ ನನ್ನನ್ನು ಗಟ್ಟಿಯಾಗಿ ಅಪ್ಕೊಂಡ. ಅವನ ಈ ವಿಚಿತ್ರ ವರ್ತನೆ ನನಗೆ ಅರ್ಥ ಆಗಲಿಲ್ಲ. ನನ್ನ ಅಪ್ಕೊಂಡಿದ್ದಕ್ಕಿಂತ ಅವನು ಹೊಡೆದದ್ದೇ ನನ್ನ ತಲೆಯಲ್ಲಿತ್ತು. ಹಾಗೆ ಮೌನವಾಗಿ ನಿಂತುಬಿಟ್ಟೆ. ಅವನು ಮತ್ತಷ್ಟು ಗಟ್ಟಿಯಾಗಿ ನನ್ನನ್ನು ಅಪ್ಕೊಳ್ತಿದ್ದ. ಬಹಳ ಹೊತ್ತಿನ ನಂತರ ನನ್ನಿಂದ ದೂರ ಸರಿತಾ, ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ವಾ ಅಂತ ಜೋರಾಗಂದ. ಆದರೂ ನಾನೇನೂ ಮಾತಾಡಲಿಲ್ಲ. ಅವನು ಹೊಡೆದದ್ದು ನೆನಪಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನನ್ನು ನೋಡಿದೆ. ಕೇವಲ ಕಣ್ಣೀರು ಮಾತ್ರ ಅಲ್ಲ, ಬೇಸರ, ಕೋಪ, ಕಿರಿಕಿರಿ ಎಲ್ಲವೂ ಆ ನೋಟದಲ್ಲಿತ್ತು. ಏನು ನಿನ್ನೆ ಕೇಳ್ತಿರೋದು, ಹುಚ್ಚು ಹಿಡಿದಿದ್ಯಾ ನಿನಗೆ ಅಂತ ನನ್ನ ಭುಜಗಳನ್ನ ಹಿಡಿದು ಅಲ್ಲಾಡಿಸ್ದ. ಅವನ ಕೈಗಳನ್ನ ತಳ್ತಾ, ನಾನೇನಂತ ತಪ್ಪು ಮಾಡಿದೆ ಅಂತ ಕೋಪವಾಗಿ ಕೇಳಿದೆ. ಅವನು ನನ್ನ ಕೈ ಹಿಡಿದು ಹಾಲ್ಗೆ ಎಳ್ಕೊಂಡು ಹೋದ. ಹಾಲ್ನೆಲ್ಲ ತುಂಬಾ ಗಲೀಜಾಗಿತ್ತು. ಇದನ್ನು ಯಾರು ಹೀಗೆ ಮಾಡಿದ್ರು ಎಂದು ನನಗೆ ಗೊತ್ತಾಗಲಿಲ್ಲ. ಏನಾಯಿತು ಅನ್ನುವಂತೆ ಅವನನ್ನು ನೋಡಿದೆ. ಆದರೂ ಏನೂ ಮಾತಾಡಲಿಲ್ಲ. ನಿನ್ನ ಹತ್ರ ಫೋನ್ ಇಟ್ಕೊಳ್ಳೋಕ್ಕೆ ನಿನ್ಗೆ ಗೊತ್ತಿಲ್ವಾ? ಇದ್ಯಾವ ಊರು ಅಂತ ಗೊತ್ತಾ ನಿನಗೆ? ಇಲ್ಲಿ ಹೇಗಿರುತ್ತೆ, ಏನಾಯಿತು ಅಂತ ಸ್ವಲ್ಪನೂ ಜವಾಬ್ದಾರಿ ಇಲ್ವಾ ನಿನಗೆ ಅಂತ ಒಬ್ಬ ರಾಕ್ಷಸ ಥರ ಕೂಗಾಡ್ತಿದ್ದ. ನಾನು ಕಣ್ಣು ಮೇಲಕ್ಕೆತ್ತಿ ಅವನನ್ನು ಕೋಪದಿಂದ ನೋಡ್ತಿದ್ದೆ. ಅವನು ನನ್ನ ತಲೆಗೆ ಜೋರಾಗಿ ಒಂದು ಏಟು ಕೊಟ್ಟ. ನೋವಿನಿಂದ ತಲೆ ಉಜ್ಕೊಳ್ತಾ ಕೂಗಿದೆ, ಹೊಡಿ, ಇನ್ನೂ ಹೊಡಿ, ಡ್ಯಾಡಿನ ಬಿಟ್ಟು ನಿನ್ನ ಹತ್ರ ಬಂದಿದ್ದೀನಿ ಅಂದಮೇಲೆ ನಾನು ಕೀಳಾಗಿ ಕಾಣ್ತಿದ್ದೀನಲ್ವಾ, ನನ್ನನ್ನು ಸಾಯಿಸು ಅಂತ ಅಳ್ತಾ ಕೂಗಾಡ್ದೆ. ಈಗ ಬಡ್ಗೆಲ್ ಬೀಳುತ್ತೆ ಅಂತ ಅವನು ಈ ಬಾರಿ ಕೈ ಎತ್ತಿದ. ಬಿಗಿದ್ಕೊಂಡು ಕಣ್ಣುಗಳನ್ನ ಗಟ್ಟಿಯಾಗಿ ಮುಚ್ಕೊಂಡೆ. ಆಗ್ತಾನೆ ಅವನು ಹೊಡೆದಿದ್ದ ನೋವು ತಲೆಯಲ್ಲಿತ್ತು. ಮತ್ತೊಮ್ಮೆ ಹೊಡೆದ್ರೆ ಕಷ್ಟ ಅಲ್ವಾ, ಇವನಿಗೆ ಎಷ್ಟೇ ಹೆಸರು ಕೊಟ್ಟರೂ ಕಡಿಮೆನೇ. ಅಬ್ಬಬ್ಬ, ಎಷ್ಟು ಬೈದೆ ಮನಸ್ಸಿನಲ್ಲಿ. ಆಮೇಲೆ ನನಗೆ ಏಟು ಬೀಳಲಿಲ್ಲ ಅಂತ ಅರ್ಥ ಕಣ್ಣು ತೆರೆದೆ. ನಿಲ್ಲಿಸಿದ್ಯೇಕೆ, ಹೊಡಿ, ನನ್ನ ಮೇಲೆ ಯಾರೂ ಇಲ್ಲಿವರೆಗೂ ಕೈ ಎತ್ತಿಲ್ಲ. ಮದುವೆ ಆಗೋಕೆ ಮುಂಚೆ ಹೀಗೆ ಹೊಡಿತೀಯಾ ಅಂದರೆ ಮದುವೆ ಆದಮೇಲೆ ಇನ್ನು ಎಷ್ಟು ಹೊಡಿತೀಯಾ? ನಾನು ಇಲ್ಲಿ ಒಂದು ಕ್ಷಣನೂ ಇರಲ್ಲ. ನೀನು ತುಂಬ ಒಳ್ಳೆಯವನು ಅಂದ್ಕೊಂಡಿದ್ದೆ, ನಾನಂದರೆ ನಿನಗೆ ತುಂಬ ಇಷ್ಟ ಅಂದ್ಕೊಂಡಿದ್ದೆ, ನನ್ನ ಮೇಲೆ ನಿನಗೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಂತ ಅರ್ಥ ಆಯಿತು ಅಂತ ಅಳ್ತಾ ಇನ್ನು ಜೋರಾಗಿ ಕೂಗಾಡಿದೆ. ಅವನು ಏನೋ ಹೇಳಬೇಕಿತ್ತು, ಆದರೂ ನಾನು ಅವಕಾಶ ಕೊಡಲಿಲ್ಲ. ಬೇಗ ಬೇಗ ರೂಮ್ಗೆ ಹೋಗಿ ಬ್ಯಾಗನ್ನು ಬೆಡ್ ಮೇಲೆ ಎಸೆದು ಬಟ್ಟೆಗಳನ್ನ ಬೆಡ್ ಮೇಲೆ ಹಾಕಿದೆ. ಅವನ ಮುಖದಲ್ಲಿ ಏನಾಗಿದೆ ಅಂತ ಬಾಗಿಲ ಹತ್ರ ನಿಂತು ನೋಡಿದೆ. ಅವನು ತಲೆ ಹಿಡಿದು ಕಿರಿಕಿರಿಯಲ್ಲಿ ಅತ್ತಿಂದಿತ್ತ ತಿರುಗಾಡ್ತಿದ್ದ. ನನ್ನನ್ನು ಸಮಾಧಾನ ಮಾಡೋದಕ್ಕೆ ಬರಲಿಲ್ಲ ಅಂತ ನನಗಿನ್ನೂ ಕೋಪ ಬಂತು. ಫೋನ್ ರಿಂಗ್ ಆಗ್ತಿತ್ತು. ಅವನು ನನ್ನ ಗಮನಿಸದೆ ಕೋಪದಿಂದ ಮಾತಾಡ್ತಿದ್ದ.
ನಾನು ಹೀಗೆ ಸುಮ್ಮನಿದ್ರೆ ಆಗಲ್ಲ, ಏನಾದರೂ ಮಾಡಬೇಕಂತ ಯೋಚಿಸಿದೆ. ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಅದನ್ನು ಎಳ್ಕೊಂಡು ಹೊರಗೆ ಬಂದೆ. ನಾನು ಆಮೇಲೆ ಫೋನ್ ಮಾಡ್ತೀನಿ ವಿಜಯ್ ಅಂತ ಅವನು ಕರೆ ಕಟ್ ಮಾಡ್ದ. ಆದರೂ ನಾನೇನೂ ಕೇಳದೆ ಬಾಗಿಲ ಹತ್ತಿರ ಹೋದೆ. ಬ್ಯಾಗ್ ಬಿಟ್ಟು ಬಾಗಿಲಿನ ಬೀಗ ತೆಗೆದಿದ್ದೆ. ಅವನು ನನ್ನ ಮೊಣಕೈ ಹತ್ತಿರ ಹಿಡಿದು ನನ್ನನ್ನು ಎಳೆದುಕೊಂಡ. ಹುಚ್ಚಿಡಿದಿದೆಯಾ ನಿನಗೆ ಅಂತ ಬೇಸರದಿಂದ ಕೇಳ್ದ. ನೀವು ಮಾಡೋ ಕೆಲಸಗಳಿಗೆ ಹುಚ್ಚು ಹಿಡಿಯಲ್ಲ ಅಂದರೆ ಇನ್ನೇನು? ನನ್ನ ಬಿಡಿ ಮಿಸ್ಟರ್ ಅಗತ್ಯ ಅಂತ ಕೋಪದಿಂದ ಕೂಗಾಡಿದೆ. ಸಣ್ಣದಾಗಿ ಮಾತಾಡೋಕೆ ಗೊತ್ತಿಲ್ವಾ ಅಂತ ಕಿವಿಗೆ ಕೈ ಇಟ್ಕೊಂಡ. ನನಗೆ ಬರಲ್ಲ, ಅದಕ್ಕೆ ಹೋಗ್ತಿದ್ದೀನಿ, ಬಿಡು ನನ್ನ ಅಂತ ಹೊರಗಡೆ ಹೋಗೋಕೆ ಪ್ರಯತ್ನ ಮಾಡಿದೆ. ಆದರೆ ಆ ಬಾಡಿ ಬಿಲ್ಡರ್ ಎದುರು ನನ್ನ ಪ್ರಯತ್ನ ವ್ಯರ್ಥವಾಗಿತ್ತು. ಕಿರಿಕಿರಿ ಮಾಡಬೇಡ, ಒಳಗೆ ಬಾ ಅಂತ ನನ್ನ ಕೈ ಹಿಡಿದು ಎಳೆದುಕೊಂಡ. ಈಗಲೂ ಅವನು ನನಗೆ ಸಾರಿ ಹೇಳಿಲ್ಲ ಅಂತ ನನಗಿನ್ನೂ ಕೋಪ ಬಂತು. ನಾನು ಒಳಗೆ ಬರಲ್ಲ, ಬಿಡು ನನ್ನನ್ನು, ನಾನು ಒಂದು ಕ್ಷಣನೂ ಈ ಮನೆಯಲ್ಲಿ ಇರಲ್ಲ, ನನಗೆ ಬೆಲೆ ಇಲ್ಲದ ಜಾಗದಲ್ಲಿ ನಾನು ಯಾಕಿರಲಿ, ನಾನು ನನ್ನ ಡ್ಯಾಡಿ ಹತ್ರ ಹೋಗಬೇಕು, ಬಿಡು ನನ್ನ ಅಂತ ಅಳುತ್ತಾ ಇನ್ನಷ್ಟು ಜೋರಾಗಿ ಕೂಗಾಡಿದೆ. ಅವನು ನನ್ನ ಬಾಯಿ ಮುಚ್ಚಿ ನನ್ನನ್ನು ಎಳೆದುಕೊಂಡ. ಮನೆಗೆ ಬಂದ ದಿನ ಏನು ಹೇಳಿದೆ ಅಂತ ನೆನಪು ಮಾಡ್ಕೋ, ಬಾಯಿ ಮುಚ್ಕೊಂಡು ಒಳಗೆ ಬಾ ಅಂತ ಕೋಪದಿಂದ ಅಂದ. ನಾನು ಒಳಗೆ ಬರಲ್ಲ ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ದೆ. ನನ್ನ ಬಾಯಿಯಿಂದ ಅವನ ಕೈಯನ್ನು ತೆಗೆಯೋದಕ್ಕಾಗಲಿಲ್ಲ. ಏನು ತಿಂದಿದ್ದಾನೋ ಇವನು, ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತು ಇವನಿಗೆ ಅಂತ ಯೋಚಿಸ್ತಿದ್ದ. ನನ್ನನ್ನು ಒಂದೇ ಸಲ ಭುಜದ ಮೇಲೆ ಹಾಕ್ಕೊಂಡ. ಮತ್ತೊಂದು ಕೈಯಲ್ಲಿ ನನ್ನ ಬ್ಯಾಗ್ ಹಿಡ್ಕೊಂಡು ಮೆಟ್ಟಿಲುಗಳನ್ನ ಏರಿ ಅವನ ರೂಮಿಗೆ ಬಂದು ಬೆಡ್ ಮೇಲೆ ಹಾಕ್ಬಿಟ್ಟ. ನನ್ನ ಸೊಂಟಕ್ಕೆ ಪೆಟ್ಟಾಗಿತ್ತು, ನೋವಿನಿಂದ ಅಳೋ ಹಾಗಾಯಿತು. ದುಷ್ಟ, ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ಲ, ಎಷ್ಟು ಜೋರಾಗಿ ಎಸ್ತಿದ್ದಾನೆ. ಅವನು ನನ್ನ ಬ್ಯಾಗ್ ತೆಗೆದು ಸೋಫಾದ ಮೇಲಿಟ್ಟ. ಅಷ್ಟರಲ್ಲಿ ನಾನು ಮಂಚದಿಂದ ಕೆಳಗಿಳಿದೆ. ಸ್ವಲ್ಪ ಸಮಯದ ಹಿಂದೆ ಆದ ನೋವು ಇನ್ನೂ ಇತ್ತು. ಅವನ ಮೇಲೆ ಕೋಪ ಹೆಚ್ಚಾಯಿತು. ಬಾಗಿಲಿನ ಕಡೆ ಹೋಗ್ತಿದ್ದ ನನ್ನ ಸೊಂಟಕ್ಕೆ ಕೈ ಹಾಕಿ ನನ್ನನ್ನು ಮೇಲೆ ಎತ್ತಿದ. ಬಿಡು ಬಿಡು ಅಂತ ಕೂಗಾಡ್ತಾ ಅವನ ಕೈಗೆ ಹೊಡಿತಿದ್ದೆ. ಸ್ವಲ್ಪ ಹೊತ್ತು ಸುಮ್ಮನೆ ಇರಲೇ ರಾಕ್ಷಸಿ ಅಂತ ಅಂದ. ಮೊದಲು ನನ್ನ ಬಿಡ್ತೀಯಾ ಇಲ್ವಾ ಅಂತ ಇನ್ನೂ ಜೋರಾಗಿ ಹೊಡೆದೆ. ನನ್ನ ಬಿಟ್ಟುಬಿಟ್ಟ. ನಾನು ಖುಷಿ ಪಡೋಕೆ ಮುಂಚೆ ನನ್ನ ಗೋಡೆ ಒತ್ತಿ ಹಿಡಿದ್ಬಿಟ್ಟ. ಅವನು ಉಸಿರು ಮುಖಕ್ಕೆ ತಾಗುವಷ್ಟು ಹತ್ತಿರದಲ್ಲಿ ಗಂಟಲು ಒಣಗಿ ಅವನನ್ನು ನೋಡಿದೆ. ದೂರ ಹೋಗು ಅಂತ ಕೋಪದಿಂದ ಅಂದೆ. ಸ್ವಲ್ಪ ಮುಂಚೆ ಕೂಗಾಡ್ತಿದ್ದೆ ಅಲ್ವಾ, ಏನೀಗ ಕೂಗಾಡಿ ನೋಡೋಣ ಅಂತ ಅವನ ಮುಖ ಹತ್ತಿರ ತಂದ. ನಾನು ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡೆ. ಅವನ ಮುಖದ ಮೇಲೆ ಗಾಳಿ ಊದಿದ. ಗೊತ್ತಿಲ್ಲದಂತೆ ನನ್ನ ತುಟಿಗಳು ಅರಳಿವೆ. ನನ್ನ ಮೇಲೆ ಬಾಗಿ ನನ್ನ ಕುತ್ತಿಗೆಯಲ್ಲಿ ಮುಖ ಮುಚ್ಚಿಕೊಂಡ. ಒಂದು ನಿಮಿಷಕ್ಕೆ ಒಂದೊಂದು ರೀತಿ ವರ್ತಿಸ್ತಾನೆ. ಅವನನ್ನು ಸುಮ್ಮನೆ ಬೈಯಲ್ಲ ನಾನು. ಅವನ ಬಗ್ಗೆ ಏನಂತ್ಕೊಳ್ಬೇಕು? ನನ್ನನ್ನು ಹೇಳೋಕೆ ಆಗ್ತಿಲ್ಲ, ಎದ್ದೇಳು ಅಂತ ಅವನನ್ನು ದೂರ ತಳ್ತಾ ಅಂದೆ.
ಕನಿಷ್ಠ ಮುಜುಗರದಿಂದಲಾದರೂ ಅಪ್ಕೋ ಅಂತ ಅಂದ. ನಂಗೆ ತುಂಬ ಕೋಪ ಬರ್ತಿದೆ, ಮೊದಲು ನನ್ನಿಂದ ದೂರ ಹೋಗು ಅಂತ ಅಂದೆ. ತಕ್ಷಣವೇ ದೂರ ಹೋಗಿ, ನಾನು ಹೇಳೋದು ಕೇಳು ರಾಕ್ಷಸಿ, ನಾನು ಹೇಳಿದ ಮೇಲೆ ನಿನ್ನನ್ನು ಹೊಡೆದಿದ್ದು ತಪ್ಪಲ್ಲ ಅಂತ ನೀನೇ ಒಪ್ಕೊಳ್ತೀಯಾ ಅಂತ ನನ್ನ ಕೆನ್ನೆಗೆ ಕೈ ಇಟ್ಕೊಂಡ. ನಾನು ಕೇಳಲ್ಲ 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 ಅಂತ ಮೂರು ಸಾರಿ ಹೇಳಿ ಕಿವಿಗೆ ಕೈ ಇಟ್ಕೊಂಡೆ. ನನ್ನ ಕೈಗಳನ್ನ ತೆಗೆದು ಎರಡನ್ನ ಹಿಂದಕ್ಕೆ ತಿರುಗಿಸ್ದ. ಕೈಗಳು ಮುರಿತಿವೆ ಅನ್ನೋಷ್ಟು ನೋವು ಬಂದು ಜೋರಾಗಿ ಕೂಗ್ಕೊಂಡೆ. ತಕ್ಷಣವೇ ಅವನ ಕೈಗಳನ್ನ ಬಿಟ್ಟ. ನಿಮ್ಗೆ ತುಂಬ ಹುಚ್ಚಿದೆ, ನೀನು ಹುಚ್ಚಾಟದಿಂದ ಬೇರೆಯವರಿಗೂ ಹುಚ್ಚಿಡಿಸ್ತೀರಾ ಅಂತ ನನ್ನ ಕೋಪದಿಂದ ನೋಡ್ದ. ನಿನ್ನಲ್ಲೂ ತುಂಬ ಅಹಂ ಇದೆ ಅಂತ ನಾನು ಹೇಳಿದೆ. ಕೋಪ ಹೋಯ್ತಾ ಅಂತ ಕೇಳ್ದ. ಇಲ್ಲ ಇಲ್ಲ ಅಂತ ಇನ್ನೂ ಜೋರಾಗಿ ಕೂಗಾಡಿದೆ. ಈಗ ನೀನು ಕೂಗಾಟ ನಿಲ್ಸೋಕೆ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಅವನ ನೋಟ ನನ್ನ ತುಟಿಗಳ ಕಡೆ ಹೋಯಿತು. ತಕ್ಷಣವೇ ಎರಡು ಕೈಯನ್ನು ಬಾಯಿಗೆ ಇಟ್ಕೊಂಡೆ. ಆವಾಗ ನಮ್ಮ ಮಹಾಶಯ ನಗ್ತಿದ್ದ ನೋಡಿ. ಮಾಮೂಲಿಯಾಗಿ ನಗಲಿಲ್ಲ, ಜೋರಾಗಿ ನಕ್ಕ. ನನ್ನನ್ನು ಹೊಡೆದು ನಗ್ತಿದ್ದ ಈ ಕಳಮುಖದವನು. ನಾನು ಬೇಕಂತಲೇ ಮುಖ ತಿರುಗಿಸ್ಕೊಂಡೆ. ಗುಡ್ ಗುಡ್, ಸ್ವಲ್ಪನಾದರೂ ಭಯ ಇರಬೇಕು ಅಂತ ಅಂದ. ನೀನು ನನ್ನನ್ನು ಹೊಡೆದೆ ಅಂತ ಮತ್ತೆ ಅಳೋದಕ್ಕೆ ಶುರು ಮಾಡಿದೆ. ಈ ಸಾರಿ ಅವನ ತಲೆ ಹಿಡಿದು ನಿಂತ. ಅಬ್ಬಾ ರಾಕ್ಷಸಿ, ನಾನು ಹೇಳೋದು ಕೇಳೆ, ಮೊದಲು ಇಲ್ಲಿಗೆ ಬಾ ಅಂತ ನನ್ನ ಕೈ ಹಿಡಿದು ಬೆಡ್ ಹತ್ರ ಕರ್ಕೊಂಡು ಹೋದ. ನನ್ನ ಜೊತೆ ಮಾತಾಡಬೇಡ ಅಂತ ಅಳ್ತಾ ಮಲಗಿದೆ. ಅವನು ಏನು ಹೇಳ್ತಿದ್ರು ನಾನು ಕೇಳದೆ ದಿಂಬಿನಲ್ಲಿ ಮುಖ ಮುಚ್ಕೊಂಡೆ. ಒಂದು ಸಾರಿ ಹೇಳೋದು ಕೇಳೆ ಅಂತ ನನ್ನ ಕಿರಿಕಿರಿಯಿಂದ ಅವನಿಗೆ ಹುಚ್ಚು ಹಿಡಿದಿತ್ತು. ನಿಜವಾಗಿ ಹೇಳ್ಬೇಕಂದ್ರೆ ನನ್ನ ಕೋಪ ಹೋಗಿತ್ತು, ಆದರೂ ಬೇಕಂತಲೇ ಕೋಪ ಮಾಡಿಕೊಂಡೆ. ನನ್ನನ್ನು ಹೊಡಿತಾನ? ಹಕ್ಕು ತೋರಿಸಿದ್ರೆ ಇಷ್ಟ, ಹೀಗೆ ಅಧಿಕಾರ ತೋರಿಸಿದ್ರೆ ನನ್ನ ಕೋಪ ಬರುತ್ತೆ. ಎದ್ದು ಕೂತು ಮೊಣಕಾಲುಗಳನ್ನ ಮಡಚಿ ಮತ್ತೊಮ್ಮೆ ನನ್ನ ಹೊಡಿತೀಯಾ ಅಂತ ಕೇಳಿದೆ. ಇಲ್ಲ, ನನಗೂ ಬುದ್ಧಿ ಇದ್ದರೆ ನಿನ್ನ ಮೇಲೆ ಕೈ ಎತ್ತಲ್ಲ ಅಂತ ಕೈ ಎತ್ತಿ ನಮಸ್ಕರಿಸ್ದ. ಅವನು ಹೀಗೆ ಇರಬೇಕು ನನ್ನ ಜೊತೆ, ಇಲ್ಲದೇ ಇದ್ದರೆ ನನ್ನನ್ನೇ ಹೊಡಿತಾನ? ಕಣ್ಣೀರು ಒರೆಸ್ಕೊಂಡು ಸುಮ್ಮನೆ ಕುಳಿತುಕೊಂಡೆ. ಏನೋ ಹೇಳಬೇಕು ಅಂತ ಹೇಳ್ತಿದ್ದೆ ಅಲ್ವಾ, ಈಗ ಹೇಳು ಅಂತ ಅವನನ್ನು ನೋಡ್ತಾ ಅಂದೆ. ಕಾಲ್ನಕ್ಕೆ ಪಿಕ್ ಮಾಡಲಿಲ್ಲ ಅಂತ ಮತ್ತೆ ಕೋಪದಿಂದ ನೋಡ್ದ ನನ್ನನ್ನು. ನೀನೇನು ಅಂದ್ಕೊಂಡಿದ್ಯಾ, ನಾನು ಕುಂಟುಕಾಲು ಕುಂಟುಕೈ ನೋಡಿಯೂ ಹೀಗೆ ಕೇಳ್ತೀಯಾ? ಆ ರೂಮಲ್ಲಿ ಫೋನ್ ಇಟ್ಕೊಂಡು ಬಿಟ್ಟಿದ್ದೆ, ಮೈಯೆಲ್ಲ ನೋವಿತ್ತು, ಮಾತ್ರೆ ಹಾಕೊಂಡು ಗೊತ್ತಿಲ್ಲದಂತೆ ನಿದ್ದೆ ಮಾಡಿಬಿಟ್ಟೆ, ಇದ್ರಲ್ಲಿ ನನ್ನ ತಪ್ಪೇನಿದೆ ಅಂತ ನನ್ನ ನಟನೆಯನ್ನು ಹೊರತೆಗೆಯುತ್ತಾ ಅಳುವ ಮುಖ ಮಾಡಿಕೊಂಡೆ. ನಿಜವಾಗ್ಲೂ ಅವನಿಗೆ ಸುಳ್ಳು ಹೇಳಬೇಕಾಯಿತು, ಇಲ್ಲ ಅಂದರೆ ಹೊಡಿತಾನೆ ಆ ರಾಕ್ಷಸ. ನನ್ನ ಕೆನ್ನೆ ಮೇಲೆ ಅವನ ಕೈ ಇಟ್ಟ. ಹೊಡೆದ ಅಂತ ಅಂದ್ಕೊಳ್ಬೇಡಿ, ಅಲ್ಲ ಮೆಲ್ಲಗೆ ಹೀಗೆ ಮಾಡ್ದ.
ನಾನು ಬಾಯಿಗೆ ಬೀಗ ಹಾಕ್ಕೊಂಡು ಅವನನ್ನು ನೋಡ್ತಿದ್ದೆ. ನನಗೆ ಇಲ್ಲಿ ದೊಡ್ಡ ಶತ್ರು ಇದ್ದಾನೆ, ಅವನು ನಮ್ಮ ಮನೆ ಕಡೆ ಬರ್ತಿದ್ದಾನೆ ಅಂತ ನನಗೆ ಗೊತ್ತಾಯಿತು. ನೀನಾದರೆ ಕರೆ ಸ್ವೀಕರಿಸ್ತಿಲ್ಲ. ಅಷ್ಟರಲ್ಲಾಗಲೇ ನಮ್ಮ ಹಾಲನ್ನು ಹೇಗೆ ಮಾಡಿದ್ದಾನೋ ನೋಡಿದ್ಯಾ ಅಲ್ವಾ? ನಿನಗೇನಾಯಿತು ಅಂತ ಹೆದರು ಹೋಗಿದ್ದೆ. ನಿನಗೆ ಎಷ್ಟು ಸಾರಿ ಕಾಲ್ ಮಾಡಿದ್ದೀನೋ. ಮೊದಲ ಬಾರಿ ನನಗೆ ಭಯ ಆಯಿತು. ಆಗಲೇ ನಮ್ಮವರು ಬಂದು ಅವನನ್ನು ನಿಲ್ಲಿಸಿದ್ರು. ನನಗೆ ಕೋಪ ಬರದೆ ಇರೋದಕ್ಕೆ ಹೇಗೆ ಸಾಧ್ಯ ಹೇಳು? ನಿಂಗೆ ಸ್ವಲ್ಪನೂ ಜವಾಬ್ದಾರಿ ಇಲ್ಲ ಅಂತ ಅಂದ. ಮಾತು ತುಂಬ ಮೃದುವಾಗಿತ್ತು. ಕೊನೆ ಮಾತಿಗೆ ಬರುವಾಗ ಅವನಿಗೆ ಕೋಪ ಬರುತ್ತೆ. ಅವೆಲ್ಲ ನನಗೆ ಹೇಗೆ ಗೊತ್ತಾಗುತ್ತೆ? ನೀನು ಹೋಗುವಾಗ ನನಗೆ ಹೇಳಬೇಕಿತ್ತಲ್ವಾ? ಆ ಹಕ್ಕಿ ಪಕ್ಷಿ ಯಾರೋ ಬರ್ತಿದ್ದಾನೆ ಅಂತ ಹೇಳಿದರೆ ನಾನು ಜಾಗೃತಿಯಾಗಿರ್ತಿದ್ದೆ ಅಲ್ವಾ? ಅದು ಅಲ್ಲದೆ ನನ್ನ ಆರೋಗ್ಯ ಚೆನ್ನಾಗಿರಲಿಲ್ಲ. ಅದು ಅಂದಮೇಲೆ ನನ್ನ ಹೊಡೆದೆ ನೀನು. ನಿನಗೆ ಗೊತ್ತಾ ಇಲ್ಲಿವರೆಗೂ ನನ್ನ ಯಾರೂ ಹೊಡೆದಿಲ್ಲ ಅಂತ ಮತ್ತೆ ಅಳೋ ಮುಖ ಮಾಡ್ಕೊಂಡು ಹೇಳಿದೆ. ಇಷ್ಟು ದೊಡ್ಡ ವಿಷಯ ಹೇಳ್ತಿದ್ರೆ ನೀನು ಮತ್ತೆ ಅಲ್ಲೇ ಹೋಗ್ತಿದೀಯ ಏನು ಅಂತ ಕಿರಿಕಿರಿಯಲ್ಲಿ ನೋಡ್ದ. ವಿಷಯ ಏನಿದೆ ಅನ್ನೋದಕ್ಕಿಂತ ಆ ವಿಷಯ ಮುಗಿದು ಹೋಯಿತು, ಅದಕ್ಕೀಗ ಅದು ಬೇಕಿಲ್ಲ ಅಂತ ಮುಖ ತಿರುಗಿಸ್ಕೊಂಡೆ. ನನ್ನ ತಲೆ ಹಿಡಿದು ಅದನ್ನು ಹತ್ತಿರ ತಂದ. ಆವಾಗಲೇ ಕೋಳಿ ಮೊಟ್ಟೆಗಳ ಥರ ಆಗಿದ್ದ ನನ್ನ ಕಣ್ಣುಗಳನ್ನ ನೋಡ್ತಾ, ನಟನೆ ಮಾಡ್ತಿದ್ಯಾ ಅಂತ ಗಂಭೀರವಾಗಿ ಕೇಳ್ದ. ನಾನು ದಿಗಿಲು ಬಿದ್ದೆ. ತಕ್ಷಣವೇ ಸುಧಾರಿಸ್ಕೊಂಡು, ನಟನೆ ಮಾಡೋ ಅವಶ್ಯಕತೆ ನನಗೇಕೆ? ಯಾರೋ ಹಕ್ಕಿ ಪಕ್ಷಿ ಅಂತ ನನ್ನ ಹೊಡಿತೀಯಾ ಅಂತ ಅಂದೆ. ಅವನ ಕೈಗೆ ಸಿಕ್ಕಾಕೊಂಡೆ ಅನ್ನೋ ಭಯ ಅಷ್ಟೇ ಅಂತ ಅಂದ. ಹಾಗಿದ್ರು ನೀನು ನನ್ನ ಹೊಡೆದಿದ್ದು ನಂಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನೀನು ನನ್ನ ಮೇಲೆ ಪ್ರತಿಯೊಮ್ಮೆ ಹಕ್ಕು ತೋರಿಸಿದಾಗ ನಾನೇನು ಮಾತಾಡಲಿಲ್ಲ, ಏಕೆಂದರೆ ನಿನ್ನ ಪ್ರೀತಿ ಏನಿದೆ ಅಂತ ನನಗೆ ಗೊತ್ತು. ಆದರೆ ಈಗ ಅಧಿಕಾರ ತೋರಿಸ್ತಿದ್ಯಾ? ಆದರೆ ಈಗ ಪ್ರೀತಿನ ಸಹಿಸ್ಕೊಳ್ಳೋದು ತುಂಬ ಕಷ್ಟ ಅಂತ ಅಂದೆ. ನನ್ನಿಂದ ಅವನ ಕೈ ಮೆಲ್ಲಗೆ ದೂರ ಆಯಿತು. ಪೂರ್ತಿಯಾಗಿ ನನ್ನ ಕಡೆ ತಿರುಗಿ ಅಪ್ಕೊಂಡ. ಹೇಳಿದೆ ಅಲ್ವಾ ನಿನಗೇನೋ ಆಗ್ತಿದೆ ಅಂತ ಅನಿಸಿದ್ದು ನನ್ನ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂತ ಸ್ವಲ್ಪ ಕಡಿಮೆ ಧ್ವನಿಯಲ್ಲಂದ. ಈ ಒಂದು ಬಾರಿ ಕ್ಷಮಿಸ್ತಿದ್ದೀನಿ, ಮುಂದಿನ ಬಾರಿ ಹೀಗೆ ಮಾಡಿದ್ರೆ ನಾನು ಒಪ್ಕೊಳ್ಳಲ್ಲ ಅಂತ ಅವನನ್ನು ಗಟ್ಟಿಯಾಗಿ ಒಪ್ಕೊಂಡು ಹೇಳಿದೆ. ಅವನು ಕೂಡ ನನ್ನನ್ನು ಅಪ್ಕೊಂಡ. ಅಯ್ಯೋ ಮೆಲ್ಲಗೆ, ಈಗಲೂ ಮೈಯಲ್ಲಿನ ಎಲ್ಲ ಎಲುಬುಗಳು ಯಾವ ಭಾಗಕ್ಕೆ ಮುರಿದಿದೆಯೋ ಗೊತ್ತಿಲ್ಲ, ನೀನಿನ್ನೂ ಗಟ್ಟಿಯಾಗಿ ಹಿಡಿದುಕೊಂಡ್ರೆ ನಾನು ಇರಲ್ಲ ಅಂತ ಅಂದೆ. ನನ್ನನ್ನು ದೂರ ಸರಿಸಿ ವಿಚಿತ್ರವಾಗಿ ನೋಡ್ದ. ಹಿಹಿಹಿ ಅಂತ ನಕ್ಕೆ ನಾನು. ಏನು ಸರಿಯಾಗಿ ಮಾತಾಡ್ತಿಲ್ಲ ನೀನು? ನೋಡಿ ಎಷ್ಟು ಗಟ್ಟಿಯಾಗಿ ಹೊಡೆದಿದ್ಯಾ ಅಂತ ನನ್ನ ಕೆನ್ನೆ ಮೇಲೆ ಬಿದ್ದ ಬೆರಳುಗಳ ಗುರುತನ್ನು ತೋರಿಸ್ದೆ. ಕೆನ್ನೆ ಮೇಲೆ ತನ್ನ ಬೆರಳುಗಳಿಂದ ಮೃದುವಾಗಿ ನೇವರಿಸಿ ತನ್ನ ತುಟಿಗಳನ್ನು ಮುಟ್ಟಿಸಿದ. ನಾನು ಕಣ್ಣು ಮುಚ್ಚಿಕೊಂಡೆ. ಅವನ ತುಟಿಗಳ ಪ್ರಯಾಣ ನನ್ನ ಕೆನ್ನೆಯಿಂದ ನನ್ನ ಕುತ್ತಿಗೆ ಕಡೆ ಹೋಯಿತು. ಗಂಟಲು ಒಣಗಿ ಅವನ ಭುಜಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡೆ. ಅವನ ತುಟಿಗಳು ನನ್ನ ಕುತ್ತಿಗೆಯ ಕೆಳಗೆ ಹೋಗ್ತಿರುವಾಗ ತಕ್ಷಣವೇ ಅವನನ್ನು ತಳ್ಳಿ ದೂರ ಸರಿದೆ. ಅವನ ಕಣ್ಣುಗಳಲ್ಲಿನ ಬದಲಾವಣೆ ನೋಡಿ ಬೆಡ್ ಮೇಲಿಂದ ಕೆಳಗಿಳಿದು ನಿಂತೆ. ನಾನು ದೂರ ಹೋಗಬೇಕು ಮುನ್ನವೇ ನನ್ನ ಕೈ ಹಿಡಿದು ನನ್ನನ್ನು ಎಳೆದುಕೊಂಡ.
ಅವನ ಮೇಲೆ ಬಿದ್ದು ಹೋದೆ. ಆವಾಗ ನನ್ನ ಕೈಗಳ ನೋವು ಗೊತ್ತಾಗಲಿಲ್ಲ. ನನ್ನ ಸೊಂಟಕ್ಕೆ ಕೈ ಹಾಕಿ ಮತ್ತೊಂದು ಕೈಯಿಂದ ನನ್ನ ಬೆನ್ನನ್ನು ನೇವರಿಸುತ್ತಾ ತನ್ನ ಮೋಹದಲ್ಲಿ ಮುಳುಗಿಸ್ದ. ಸೆನೋರಿಟಾ ಅಂತ ಕರೆದ. ಅವನ ಮೋಹದಲ್ಲಿ ಮತ್ತೊಮ್ಮೆ ಸಿಕ್ಕಾಕೊಂಡೆ. ನನ್ನ ಸೊಂಟದ ಭಾಗದಲ್ಲಿ ನೇರವಾಗಿ ನನ್ನ ದೇಹಕ್ಕೆ ತಗಲ್ತಿದ್ದ ಅವನ ಬೆಚ್ಚನೆಯ ಸ್ಪರ್ಶಕ್ಕೆ ನಾನು ಗಟ್ಟಿಯಾಗಿ ನಿಂತೆ. ನನ್ನ ತಲೆಯನ್ನು ಅವನ ಎದೆ ಮೇಲೆ ಇಟ್ಕೊಂಡ. ಅವನ ಅಪ್ಪುಗೆಯಲ್ಲಿ ಹಾಗೆ ಉಳಿದುಬಿಟ್ಟೆ. ಆ ಕ್ಷಣ ನಂಗೆ ತುಂಬ ಇಷ್ಟ ಆಯಿತು. ನಿಂಗೆ ತುಂಬ ಹುಚ್ಚಿದೆ ಅಂತ ಸ್ವಲ್ಪ ಹೊತ್ತಿನ ನಂತರ ಅಂದ. ಕೋಪ ಹೆಚ್ಚಾಗಿ ನನ್ನ ತಲೆಯನ್ನು ಮೇಲೆತ್ತಿ ಅವನ ಗದ್ದದ ಮೇಲೆ ನನ್ನ ಹಲ್ಲಿನ ಗುರುತನ್ನು ಉಡುಗೊರೆಯಾಗಿ ಕೊಟ್ಟೆ. ವಂಡರ್ಫುಲ್ ಗಿಫ್ಟ್ ಅಂತ ಅಂದ. ಈ ಮಧ್ಯೆ ನನಗೆ ನಾಚಿಕೆ ಅಂತ ಬರ್ತಿದ್ದೆಲ್ಲ ಈಗಲೂ ಬಂತು. ಪ್ಲೀಸ್ ಅಂತ ತುಂಬಾ ನಾಚಿಕೆ ಪಟ್ಟು ಅಂದೆ. ಇನ್ನು ನೀನು ಹೀಗಿದ್ದರೆ ತುಂಬ ಕಷ್ಟ, ಊಟ ಆರ್ಡರ್ ಮಾಡ್ತೀನಿ, ಈ ಮಧ್ಯೆ ಹೋಗಿ ಫ್ರೆಶ್ ಆಗಿ ಬಾ, ಹೊರಗಡೆ ಕ್ಲೀನ್ ಮಾಡಿಸ್ಬೇಕು ಅಂತ ಅಂದ. ನನಗೆ ಒಂದು ಹೇಳು, ಇಲ್ಲಿ ನಿನಗೆ ಶತ್ರುಗಳು ಯಾರಿದ್ದಾರೆ ಅಂತ ಅವನ ಮೇಲೆ ನಿಂತು ಪಕ್ಕದಲ್ಲಿ ಕೂತು ಕೇಳಿದೆ. ಡೇವಿಡ್ ಅಂತ ಒಬ್ಬ ಇದ್ದಾನೆ, ಅವನು ಈ ಊರಿನವನು. ನಾನು ಆಫೀಸ್ ಶುರು ಮಾಡಿದಾಗಿನಿಂದ ಸಮಸ್ಯೆ ಆಗ್ತಾನೇ ಇದೆ ಅಂತ ಕೂಲಾಗಿ ಹೇಳ್ದ. ಅಯ್ಯೋ, ಫಾರಿನರ್ ಜೊತೆ ಜಗಳ ಮಾಡ್ಕೊಂಡಿದ್ಯಾ ಅಂತ ಬಾಯಿ ಮೇಲೆ ಕೈ ಇಟ್ಕೊಂಡೆ. ಜಗಳ ಮಾಡ್ಕೊಳ್ಳೋಕೆ ಯಾರಾದ್ರೇನಂತೆ, ಅವನು ತಪ್ಪು ಮಾಡಿದಾಗ ನಾನು ಸರಿಪಡಿಸ್ಬೇಕಲ್ವಾ ಅಂತ ಅಂದ. ಬೇಗ ಬೇಗ ನಾವು ಇಂಡಿಯಾಗೆ ಹೋಗೋಣ ಅಂತ ನಾನು ಗಡಿಬಿಡಿಯಿಂದ ಅಂದೆ. ಯಾಕೆ? ಇಲ್ಲಿ ನನಗೆ ನಿನ್ನ ಜೊತೆ ಇಷ್ಟ ಆಗಿದೆ, ಇಂಡಿಯಾಗೆ ಹೋದರೆ ನೀನೆಲ್ಲೋ ಇರ್ತೀಯಾ ಅಂತ ಅವನು ಮೆಟ್ಟಿಲಿಳಿಯುತ್ತಾ ಅಂದ. ನನ್ನ ಡ್ಯಾಡಿ ಆರೋಗ್ಯ ಸರಿಯಾದ ಮೇಲೆ ನಾವು ಮದುವೆ ಆಗ್ತೀವಲ್ವಾ, ಇಲ್ಲಿ ನನಗೆ ತುಂಬ ಭಯ ಆಗ್ತಿದೆ, ಪ್ಲೀಸ್ ಪ್ಲೀಸ್ ಅಂತ ಅಂದೆ. ನೋಡೋಣ ಅಂತ ಅಂದ. ಕನಿಷ್ಠ ನಾಲ್ಕು ದಿನಗಳಾದರೂ ಇರಬೇಕು, ನನಗಿಲ್ಲಿ ತುಂಬ ಕೆಲಸ ಇದೆ, ನಿನಗೆ ಬೋರಾದರೆ ಕೃಷ್ಣ ಜೊತೆ ಹೊರಗಡೆ ಹೋಗು ಅಂತ ಹೇಳಿ ಯಾರನ್ನೋ ಕರೆ ಮಾಡ್ದ. ಆ ಕರೆ ಮುಗಿಯೋವರೆಗೆ ಕಾದೆ. ಅವನ ಎದುರಿಗೆ ನಿಂತು ಕೃಷ್ಣ ಮಾತುಗಳಿಗೆ ನಾನು ತುಂಬ ಬೇಜಾರಾಗಿದೆ, ಅವನ ಜೊತೆ ನಾನು ಯಾಕೆ ಹೋಗಲಿ, ಹೋಗೋದಾದರೆ ನಿನ್ನ ಜೊತೆ ಹೋಗ್ತೀನಿ ಅಂತ ಅವನನ್ನು ಕೋಪದಿಂದ ನೋಡಿದೆ. ನನ್ನ ಜೊತೆ ಹೋಗಬೇಕಿದ್ರೆ ಇನ್ನೂ ನಾಲ್ಕು ದಿನಗಳ ಕಾಲ ತಾಳ್ಮೆ ಇರಬೇಕು ಅಂತ ಅಂದ. ನಾಲ್ಕು ಅಂದರೆ ನಾಲ್ಕೇ ದಿನ, ಆಮೇಲೆ ಇಲ್ಲಿ ಒಂದು ಕ್ಷಣನೂ ಇರಲ್ಲ, ನಾವು ಇಂಡಿಯಾಗೆ ಹೋಗಬೇಕು ಅಂತ ಅಂದೆ. ಸರಿ ಅಂತ ಅಂದ. ನನ್ನ ಫೋನ್ಗಾಗಿ ಹುಡುಕ್ದೆ, ಆದರೆ ಅದು ಒಡೆದು ಹೋಗಿತ್ತು. ಈ ವಿಷಯ ಅಗಸ್ತ್ಯನಿಗೆ ಹೇಳಿದಾಗ ಜೋರಾಗಿ ನಕ್ಕ. ನಿನಗೆ ಏನೂ ಗೊತ್ತಿಲ್ಲ, ಅದು ನನ್ನ ಮೊದಲ ಸಂಬಳದಲ್ಲಿ ತಗೊಂಡ ಫೋನ್ ಅಂತ ಅಳೋದಕ್ಕೆ ಶುರು ಮಾಡಿದೆ. ನಾನು ಅದೇ ತರಹದ ಫೋನ್ ಕೊಡಿಸ್ತೀನಿ ಅಂತ ಅಂದ. ನನಗೇನು ಬೇಡ, ನೀನು ಫೋನ್ ಕೊಡು, ವಿನಿ ಜೊತೆ ಮಾತಾಡಬೇಕು ಅಂತ ಅಂದೆ. ಅವನ ಒಪ್ಪಿಗೆ ಕೇಳದೆ ಅವನ ಕೈಯಲ್ಲಿನ ಫೋನ್ ತೆಗೆದುಕೊಂಡು ರೂಮಿಗೆ ಓಡ್ ಹೋದೆ. ಅವನು ಕೂಗಾಡ್ತಿರೋದು ನನಗೆ ಕೇಳಿಸ್ಲಿಲ್ಲ. ಕತೆ ಮುಂದುವರಿಯುತ್ತೆ. Thank you so much for watching.